ಒಂದು ಮನೆ ಕಟ್ಟಬೇಕು ಅಂದಾಗ ಡೆಡ್ ಎಂಡ್ ಕಾರ್ನರ್ಸು ನಾವು ಡೋರ್ಸ್ ಕೊಡಬಾರ್ದು ಸರ್. ಥರ್ಡು, ಫೋರ್ತ್, ಫಿಫ್ತ್ ಈ ಪ್ಲೇಸಲ್ಲಿ ಡೋರ್ ಇಟ್ಟಾಗ ಆ ಒಂದು ಪಾಸಿಟಿವ್ ಎನರ್ಜಿ ಮನೆಗೆ ಈಶಾನ್ಯದಿಂದ ಸ್ಟಾರ್ಟ್ ಆಗುತ್ತೆ. ಸ್ಟೆಪ್ಸ್ ಭಾಳ ಜನ ನಾನು ನೋಡ್ತೀನಿ, ಅವರು ಪ್ಲೇಸ್ಗೆ ತಕ್ಕಂಗೆ ಅವರು ಸ್ಟೆಪ್ಸು ಮಾಡ್ತಾಯಿದ್ದಾರೆ. ನಮಗೆ ಒಳ್ಳೆ ಪಾಸಿಟಿವ್ ಎನರ್ಜಿ ಏನು ಬರುತ್ತೆ ಮನೆಗೆ, ಅಲ್ಲಿ ನಾವು ಓಡಾಡೋಕ್ಕೆ ಶುರು ಮಾಡೋದು, ಅಲ್ಲಿ ಚಪ್ಪಲಿ ಬಿಡೋದು, ಅಲ್ಲಿ ಎಲ್ಲ ಗಲೀಜು ಮಾಡೋದು ಎಲ್ಲ ಮಾಡಿದಾಗ ನೆಗೆಟಿವ್ ಎನರ್ಜಿ ರಿಸೀವ್ ಆಗಿಬಿಡುತ್ತೆ ಮನೆಗೆ. ನೈಋತ್ಯದಲ್ಲಿ ಯಾರಾದರೂ ಒಂದು ಡೋರ್ ಇಟ್ಟು ಮಾಡಿದಾಗ ಅವ್ರ ಮನೆ, ಆ ಮನೆಯಲ್ಲಿ ವಿಪರೀತ ರಾಕ್ಷಸ ಗುಣ ಬರುತ್ತೆ. ಕಾರಣ ಏನಂದರೆ ನೈಋತ್ಯಗೆ ರಾಕ್ಷಸಿ ಅಧಿಪತಿ ಅವರು. ನೀವು ಅಬ್ಸರ್ವ್ ಮಾಡಿರಿ, ಮೂರು ದಾರಿ ಎಲ್ಲಿ ಸೇರ್ತೈತೋ ಅಲ್ಲಿ ಯಾರೂ ಇಂಪ್ರೂವ್ಮೆಂಟ್ ಆಗಲ್ಲ. ಮಕ್ಕಳಿಗೆ ಮದುವೆ ಆಗಲ್ಲ, ಮಕ್ಕಳು ಸರಿಯಾಗಿ ಓದಲ್ಲ, ದುಡ್ಡು ನಿಲ್ಲಲ್ಲ. ಇದಕ್ಕೆ ಯಾರಾದರೂ ಬಂದು ನಮಗೆ ನೀವು ರಿಯಲ್ ನಮ್ಗೆ ತೋರಿಸಿ ಅಂದರೆ ತೋರ್ಸೋಕ್ಕಾಗಲ್ಲ. ಈಗ ನಾವು ನೀವು ಮಾತಾಡ್ತಿದ್ವಿ, ಮಧ್ಯದಲ್ಲಿ ಗಾಳಿ ಇದೆ, ನೋಡ್ಲಿಕ್ಕಾಗಲ್ಲ. ಗಾಳಿ ಅಂತೂ ಇದೆ, ಬಟ್ ನೋಡಲಿಕ್ಕಾಗಲ್ಲ. ಬಟ್ ಇದೇ ಟೈಪೇ ಶಂಕುಸ್ಥಾಪನ ಭಾಳ ಒಳ್ಳೆಯದು ಸರ್, ಒಳ್ಳೆಯ ಕಾರ್ಯ. ಅದು ಮಾಡಿದ್ರೆ ಆ ಮನೆಯಲ್ಲಿ ಏನೂ ನೆಗೆಟಿವ್ಸ್ ಬರಲ್ಲ. ಪಿಶಾಚ ಸ್ಥಾನಗಳನ್ನ ನಾವು ಬಿಡಬೇಕು. ನಮ್ಮ ಮನೆಗೆ ಕಾಂಪೌಂಡ್ಗೆ ಜಾಗ ಇಟ್ಟಾಗ ಆ ಪಿಶಾಚ ಸ್ಥಾನ ಓಪನ್ ಇರುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವಾಸ್ತು ಅಂದರೆ ಆ್ಯಕ್ಚುಲಿ ವಾಸ್ತವಿಕವಾಗಿ ನಮಗೆ ಭೂಮಿ ಮೇಲೆ ಇರುವ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಯಾವ ಥರ ರಿಸೀವ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈಗ ನಾನು ಡಿಟೇಲ್ ನಿಮಗೆ ಹೇಳ್ತೀನಿ. ಈಗ ವಾಸ್ತು ಅಂತ ನಾವು ಬಂದಾಗ 4 ದಿಕ್ಕುಗಳು, 4 ವಿದಿಕ್ಕುಗಳು, ವಿದಿಕ್ಕುಗಳಲ್ಲಿ ಮತ್ತು 4 4 ಒಟ್ಟು 16 ದಿಕ್ಕುಗಳು ಬರ್ತವೆ. ಎಲ್ಲರೂ ಏನು ಲೆಕ್ಕ ಮಾಡ್ತಾರೆ, is to west north south ಮಾತ್ರ ಲೆಕ್ಕ ಮಾಡ್ತಾರೆ. ಅದರಲ್ಲಿ ಈಶಾನ್ಯ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಇದೆಲ್ಲ ಡಿಫರೆನ್ಸ್ ಎಲ್ಲ ಬರ್ತದೆ. ವಾಸ್ತುವಲ್ಲಿ ಮೇಜರಾಗಿ ಪಾಸಿಟಿವ್ ಎನರ್ಜಿ ಮೀನ್ಸ್ ಯಾವ ಥರ ನಾವು ಉತ್ತರ ಈಶಾನ್ಯದಲ್ಲಿ ನಾವು ಡೋರ್ ನಾವು ಇಟ್ಟರೆ ಏನು ರಿಸಲ್ಟ್ ಬರುತ್ತೆ ದ್ವಾರ ಇಟ್ಟಾಗ ಅನ್ನೋದು ನಾನು ಇಲ್ಲಿ ಮೇಜರ್ ಆಗುತ್ತೆ. ಆ್ಯಕ್ಚುಲಿ ಏನು ಮಾಡಬೇಕು, ಈ ವಾಸ್ತು ನಾವು ಒಂದು ಮನೆ ಕಟ್ಟಬೇಕು ಅಂದಾಗ ಡೆಡ್ ಎಂಡ್ ಕಾರ್ನರ್ಸು ನಾವು ಡೋರ್ಸ್ ಕೊಡಬಾರ್ದು ಸರ್. ಡೆಡ್ ಎಂಡ್ ಕಾರ್ನರಲ್ಲಿ ನಾವು ಡೋರ್ ಕೊಟ್ಟರೆ ಅದನ್ನು ಪರಮ ಉಚ್ಚ ಸ್ಥಾನ ಅಂತ ಹೇಳ್ತೀವಿ. ಉಚ್ಚ ಸ್ಥಾನ, ಪರಮ ಉಚ್ಚ ಸ್ಥಾನ, ನೀಚ ಸ್ಥಾನ, ಪರಮ ನೀಚ ಸ್ಥಾನ, ಹಿಂಗೆ ಇದೆಲ್ಲ ಡಿವೈಡ್ ಆಗುತ್ತೆ. ಒಂದು ಜಾಗಕ್ಕೆ ಹೋದಾಗ ನಾವು 360 ಡಿಗ್ರೀಸ್ ಅದನ್ನು ಡಿವೈಡ್ ಮಾಡಬೇಕು.
ಡಿವೈಡ್ ಮಾಡಬೇಕು. ಅದರಲ್ಲಿ ದಿಕ್ಕುಗಳು ನಾಲ್ಕೇ ಬರ್ತೈತೆ: ಈಸ್ಟ್, ವೆಸ್ಟ್, ನಾರ್ತ್, ಸೌತು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅದರಲ್ಲಿ ನಾವು 9 ಭಾಗಗಳು ಮಾಡಿ ಆ 9 ಭಾಗಗಳಲ್ಲಿ 2 ಭಾಗ ಬಿಟ್ಟು 3, 4, 5, 6 ಈ ಸ್ಥಾನಗಳಲ್ಲಿ ಮಾತ್ರನೇ ನಾವು ಡೋರ್ ಇಟ್ಟರೆ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಸಿಗುತ್ತೆ ಮನೆಗೆ. ಎವೆರಿ ಡೇ ನಮಗೆ ಕಾಸ್ಮಿಕ್ ಎನರ್ಜಿ ಅನ್ನೋದು ಈಶಾನ್ಯದಿಂದಲೇ ನಮ್ಮ ಮನೆಗೆ ಸಪ್ಲೈ ಆಗುತ್ತೆ. ಈಶಾನ್ಯದಿಂದ ಬರೋ ಒಂದು ಎನರ್ಜಿನ, ಪಾಸಿಟಿವ್ ಎನರ್ಜಿನ ಮನೆಗೆ ಯಾವ ಥರ, ಈಗ ಡೋರ್ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಏನು ಹೇಳ್ತೀನಿ ಅಂದರೆ, ಫಿಫ್ತ್ ಪ್ಲೇಸಲ್ಲಿ ನಾವು ಡೋರ್ ಇಟ್ಟಾಗ, ಥರ್ಡು, ಫೋರ್ತ್, ಫಿಫ್ತ್ ಈ ಪ್ಲೇಸಲ್ಲಿ ಡೋರ್ ಇಟ್ಟಾಗ ಆ ಒಂದು ಪಾಸಿಟಿವ್ ಎನರ್ಜಿ ಮನೆಗೆ ಈಶಾನ್ಯದಿಂದ ಸ್ಟಾರ್ಟ್ ಆಗುತ್ತೆ, ಒಳಗಡೆಗೆ ಬರುತ್ತೆ. ಮೇಯ್ನ್ ಅದೊಂದು ಮೇಯ್ನ್. ನಾವು ಮನೆಯಲ್ಲಿ ಓಡಾಡೋದು ಯಾವ ಥರ ಓಡಾಡ್ತೀವಿ, ಯಾವ ದಿಕ್ಕಿಗೆ ಹೋಗ್ತೀವಿ, ಆ ದಿಕ್ಪತಿ ನಮಗೆ ಸಪೋರ್ಟ್ ಆಗ್ತಾರೆ. ಅದರಿಂದ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಇದರಲ್ಲಿ ಮೇಯ್ನ್ ವರ್ಗವಾಸ್ತು ಅಂತ ಬರುತ್ತೆ. ವರ್ಗವಾಸ್ತು ಅಂದರೆ ಆ ಇಂದ ಅಮ್ಮವರೆಗೂ ಒಂದು, ಕ ಚ ಟ ತ ಪ ಯ ರ ಲ ಇವು ಸ ಹಿಂಗೆ ವರ್ಗವಾಸ್ತು ನಾವು ಡಿವೈಡ್ ಮಾಡಿಕೊಂಡು ವರ್ಗವಾಸ್ತು ಅಲ್ಲಿ ಯಾವ ವರ್ಗದವರು ಆ ವರ್ಗದಲ್ಲಿ ಮನೆ ಕಟ್ಟಿದ್ರೆ ಮಾತ್ರ ಒಳ್ಳೆ ಪೊಸಿಷನ್ಗೆ ಹೋಗ್ತಾರೆ, ಒಳ್ಳೆ ಪಾಸಿಟಿವ್ ಎನರ್ಜಿ ಅವ್ರಿಗೆ ಸಿಗುತ್ತೆ. ಈಗ ಶತ್ರು ಸ್ಥಾನದಲ್ಲಿ ನಾವು ಮನೆ ಕಟ್ಟಿ ಓಡಾಡ್ತಾ ಇದ್ದರೆ ನಮಗೇನೂ ಪ್ರಯೋಜನ ಬರಲ್ಲ. ಬಟ್ ನಾವು ವಾಸ್ತು ಪರವಾಗಿ ನಾವು ಕಟ್ಟಿರ್ತೀವಿ. ಈಶಾನ್ಯದಲ್ಲಿ ಪೂಜೆ ಈಶಾನ್ಯದಲ್ಲೇ ಬರಬೇಕು ಸರ್, ಮೇಯ್ನ್ ಮೇಜರಾಗಿ. ಈಶಾನ್ಯ ಬಿಟ್ಟು ಬೇರೆ ಕಡೆ ಪೂಜೆ ಮಾಡಿದ್ರೆ ಏನಾಗುತ್ತೆ ಅಂದರೆ, ದಿಕ್ಕುಗಳು 4, ನಾವು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಇದರಲ್ಲಿ ಓಡಾಡಬೇಕು. ನಾವು ಮಾಡೋ ಕರ್ಮಗಳೇನೆಂದರೆ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡ್ತೀವಿ. ಆ ಪೂಜೆ ಅನ್ನೋದು ಈಶಾನ್ಯದಲ್ಲೇ ಮಾಡಬೇಕು. ಅಡುಗೆ ಮಾಡ್ತೀವಿ, ಅದು ಆಗ್ನೇಯದಲ್ಲೇ ಮಾಡಬೇಕು ಅಡುಗೆ. ಮತ್ತು ನೈಟ್ ಮಲ್ಕೊತೀವಿ, ಮಲ್ಕೋದು ನೈಋತ್ಯದಲ್ಲಿ ನಾವು ಮಲಗಬೇಕು, ವಾಯುವ್ಯದಲ್ಲಿ ಸ್ನಾನ ಮಾಡಬೇಕು. ಇದು ರೈಟ್ ಡೈರೆಕ್ಷನ್ ಇರಬೇಕು. ಜೊತೆಗೆ ಸ್ಟೆಪ್ಸ್ ಭಾಳ ಜನ ನಾನು ನೋಡ್ತೀನಿ, ಅವರು ಪ್ಲೇಸ್ಗೆ ತಕ್ಕಂಗೆ ಅವರು ಸ್ಟೆಪ್ಸು ಮಾಡ್ತಾಯಿದ್ದಾರೆ. ಹಂಗಲ್ಲ, ರೈಟ್ ಟರ್ನಿಂಗ್ ಸ್ಟೆಪ್ಸ್ ಬರಬೇಕು. ರೈಟ್ ಟರ್ನಿಂಗ್ ಸ್ಟೆಪ್ಸ್ ಬಂದಾಗ ಒಳ್ಳೆ ರಿಸಲ್ಟ್ ಬರುತ್ತೆ. ಅದನ್ನು ಆರೋಹಣ ಕ್ರಮ ಅಂತ ಹೇಳ್ತೀವಿ. ಅದನ್ನು ರಿಟರ್ನ್ ಮಾಡೋದು, ರಿವರ್ಸ್ ಮಾಡಿದಾಗ ಅವರೋಹಣ ಕ್ರಮದಲ್ಲಿ ಬರುತ್ತೆ. ಅವರೋಹಣ ಕ್ರಮದಲ್ಲಿ ಅವ್ರಿಗೇನಾಗುತ್ತೆ, ನೆಗೆಟಿವ್ ಎನರ್ಜಿ ಅವ್ರಿಗೆ ಇಂಪ್ಲಿಮೆಂಟ್ ಆಗುತ್ತೆ. ಆವಾಗ ಅದರಲ್ಲಿ ಪ್ರಯೋಜನ ಇರಲ್ಲ, ಪಾಸಿಟಿವ್ ಎನರ್ಜಿ ಬರಲ್ಲ. ಈ ಥರ ಒಂದು ನೆಗೆಟಿವ್ ಎಲ್ಲ ಅವ್ರಿಗೆ ಮನೆಗೆ ಇದು ರಿಸೀವ್ ಆಗಿ ಆ ಮನೆಯಲ್ಲಿ ಬೆಳವಣಿಗೆ ಇರಲ್ಲ ಮೇಜರಾಗಿ. ದೇವರ ಮನೆ ಈಶಾನ್ಯ ಭಾಗಕ್ಕೆ ಇರಬೇಕು ಸರ್. ದೇವರ ಮನೆ ವಾಸ್ತು ಪುರುಷ ತಲೆ ಬಂದು ಯಾವತ್ತೂ ಈಶಾನ್ಯಕ್ಕೆ ಇರ್ತೈತೆ. ಬಟ್ ಅದು ಆ್ಯಕ್ಚುಲಿ ವಾಸ್ತು ಪುರುಷ ಒಂದು ವರ್ಷಕ್ಕೆ 4 ಅಂದರೆ ಫುಲ್ಲು ಸುತ್ತು ಈ ಈಶಾನ್ಯ, ಪೂರ್ವ, ಆಗ್ನೇಯ ಎಲ್ಲ ಮಲಗ್ತಾನೆ. ಬಟ್ ಈಶಾನ್ಯದಲ್ಲಿನೇ ನಮಗೆ ಮೇಜರಾಗಿ ರಿಸಲ್ಟ್ ಬರೋದಂದರೆ ಈಶಾನ್ಯ. ಅದರಿಂದ ನಾವು ಈ ಪೂಜಾ ಅನ್ನೋದು ಈಶಾನ್ಯದಲ್ಲೇ ಇರಬೇಕು. ಈಶಾನ್ಯದಲ್ಲಿ ಭಾಳ ಜನ ಇವಾಗ ಏನು ಮಾಡ್ತಾಯಿದ್ದಾರೆ, ಮೇಯ್ನ್ ಡೋರ್ ಮಾಡ್ತಾಯಿದ್ದಾರೆ. ಮೇಯ್ನ್ ಡೋರ್ ಮಾಡಿದಾಗ ಅದು ಪರಮೋಚ್ಚ ಸ್ಥಾನ ಆಗುತ್ತೆ. ಪರಮೋಚ್ಚ ಸ್ಥಾನದಲ್ಲಿ ನಾವು ಓಡಾಡುವಾಗ ನಮಗೆ ಒಳ್ಳೆ ಪಾಸಿಟಿವ್ ಎನರ್ಜಿ ಏನು ಬರುತ್ತೆ ಮನೆಗೆ, ಅಲ್ಲಿ ನಾವು ಓಡಾಡೋಕ್ಕೆ ಶುರು ಮಾಡೋದು, ಅಲ್ಲಿ ಚಪ್ಪಲಿ ಬಿಡೋದು, ಅಲ್ಲಿ ಎಲ್ಲ ಗಲೀಜು ಮಾಡೋದು ಎಲ್ಲ ಮಾಡಿದಾಗ ನೆಗೆಟಿವ್ ಎನರ್ಜಿ ರಿಸೀವ್ ಆಗಿಬಿಡ್ತೈತೆ ಮನೆಗೆ. ಆದ್ದರಿಂದ ಪ್ರಯೋಜನ ಇಲ್ಲ. ಅದು ಅವ್ರ ಬೆಳವಣಿಗೆ ಆ ಮನೆಯಲ್ಲಿ ಬೆಳವಣಿಗೆ ಬರಲ್ಲ. ಸೂರ್ಯನ ಕಿರಣ ಫಸ್ಟು ದೇವ್ರ ಮನೆಗೆ ಬಡಬೇಕು. ಈಶಾನ್ಯದಲ್ಲಿ ನಾವು ರೂಮು ಒಂಥರ ದೇವ್ರ ರೂಮ್ ಅಂತ ನಾವು ಮಾಡ್ತೀವಿ, ದೇವ್ರ ಮನೆ ಅಂತ. ಅದಕ್ಕೆ ಬೆಳಕೆ ಇಲ್ದಂಗೆ ಕೆಲವರೆಲ್ಲ ಮಾಡ್ತಿದ್ದಾರೆ. 100% ಈಶಾನ್ಯದಲ್ಲಿ ಒಂದು ಚಿಕ್ಕದಾಗಿ ಸೂಕ್ಷ್ಮರಂಧ್ರ ಅಂತ ಬಿಡಬೇಕು. ಅದಕ್ಕೆ ಸೂರ್ಯರಶ್ಮಿ ಬರಬೇಕು. ಅದಕ್ಕೆ ಏನಕ್ಕೆ ಬರಬೇಕು, ಅದಕ್ಕೆ ಏನು ವಿಶೇಷ ಅಂತಂದರೆ, ನಾವು ದೀಪ ಹಚ್ತೀವಿ, ಊದ್ಬತ್ತಿ ಹಚ್ತೀವಿ, ಈ ನೆಗೆಟಿವ್ ಎನರ್ಜಿ ರಿಸೀವ್ ಆಗುತ್ತೆ. ಮನೆಯಿಂದ ರಿಸೀವ್ ಆಗಿರೋದು ಅದು ಮೇಲಕ್ಕೆ ಹೋಗಿ ಹೊರಗಡೆಗೆ ಹೋಗ್ಬೇಕು. ಅದು ಈಶಾನ್ಯದಲ್ಲಿ ಹೋದ್ರೇ ಅದು ಪಾಸಿಟಿವ್ ಎನರ್ಜಿ ಬರುತ್ತೆ ನಮಗೆ. ಅದರಿಂದ ಈಶಾನ್ಯದಲ್ಲಿ ಒಂದು ಸೂಕ್ಷ್ಮ ರಂಧ್ರ ಅಂತ ಕೊಡಬೇಕು. ಆ್ಯಕ್ಚುಲಿ ನಮ್ಮ ಮನೆ ಕಟ್ಟಬೇಕಂದ್ರೆ ಒಂದು ಕ್ಯಾಲ್ಕುಲೇಷನ್ ಇದೆ, ಅದನ್ನು ಆಯ ಅಂತ ಹೇಳ್ತೀವಿ. ಧ್ವಜಾಯ, ವೃಷಭಾಯ, ಸಿಂಹಾಯ, ಗಜಾಯ, ಈ ಥರ ಆಯ ಬರುತ್ತೆ. ಇದು ನಾಲ್ಕು ನಾವು ಗೋಡೆಗಳ ಒಳಗಡೆ ಇರೋ ಒಂದು ವೈಶಾಲ್ಯ ಮೀನ್ಸ್ ಏರಿಯಾ. ಆ ಏರಿಯಾದಲ್ಲಿ ಒಂದು ಪವರು ಜನ್ರೇಟ್ ಆಗುತ್ತೆ. ಇವಾಗ ಇದಕ್ಕೆ ಏನಂತ ನಾನು ಹೇಳ್ತೀನಿ ಅಂತಂದರೆ, ಇದಕ್ಕೊಂದು ಕ್ಯಾಲ್ಕುಲೇಷನ್ನು, ಅದನ್ನು ಆಯ ಅಂತ ಹೇಳ್ತೀವಲ್ಲ. ಯಾವುದಾದ್ರೂ ಒಂದು ಸೈಜಲ್ಲಿ ಏನಾದರೂ ಒಂದು ಪವರ್ ಹುಟ್ಟಬೇಕಾದ್ರೆ, ಇವಾಗ ರಾಕೆಟ್ ನಾವು ಲಾಂಚ್ ಮಾಡಿ ಇದು ಮೇಲಕ್ಕೆ ಕಳಿಸ್ತೀವಿ. ಒಳಗಡೆ ನಾವು ಮಾಡಿರೋ ಫೈರು ಇಷ್ಟೇ ಇದರಲ್ಲಿ ಹೋದರೆ ಇಷ್ಟು ಸ್ಪೀಡ್ ಹೋಗುತ್ತೆ ಅನ್ನೋದೊಂದು ಕ್ಯಾಲ್ಕುಲೇಷನ್. ಇದೇ ಥರನೇ ಮನೆಯಲ್ಲಿ ಟೋಟಲ್ ಏನು ಸೈಜ್ ಇದೆ, ಆ ಸೈಜ್ ಏನು ಆಯಕ್ಕೆ ಬರ್ತೈತೆ, ಆ ಆಯ ಆ ಫೇಸಿಂಗ್ಗೆ ಸೂಟ್ ಆಗುತ್ತೆ ಇಲ್ವ ಅಂತ ನೋಡಿ ನಾವು ಮಾಡಿದ್ರೆ ಅದರಲ್ಲಿ ಬೆಳವಣಿಗೆ ಚೆನ್ನಾಗಿರುತ್ತೆ, ವಂಶ ಚೆನ್ನಾಗಿ ಉದ್ಧಾರ ಆಗುತ್ತೆ. ಆ ಮನೆಯಲ್ಲಿ ಒಳ್ಳೊಳ್ಳೆ ಜನ ಹುಡ್ತಾರೆ, ಆ ಒಳ್ಳೊಳ್ಳೆ ಇದು ಎಜುಕೇಷನ್ ಬರುತ್ತೆ, ಆ ಮನೇಲಿ ಹುಟ್ಟಿರೋರಿಗೆ ಆಯುಷ್ ಇರುತ್ತೆ, ಅಭಿವೃದ್ಧಿ ಇರುತ್ತೆ, 10 ಜನಕ್ಕೆ ಉಪಯೋಗ ಆಗ್ತಾರೆ. ಈ ಥರ ಈ ನೆಗೆಟಿವ್ ಎನರ್ಜೀಸ್ ಅಂದರೆ, ಈಗ ನೈಋತ್ಯದಲ್ಲಿ ಯಾರಾದರೂ ಒಂದು ಡೋರ್ ಇಟ್ಟು ಮಾಡಿದಾಗ ಅವ್ರ ಮನೆ, ಆ ಮನೆಯಲ್ಲಿ ವಿಪರೀತ ರಾಕ್ಷಸ ಗುಣ ಬರುತ್ತೆ. ಕಾರಣ ಏನಂದರೆ, ನೈಋತ್ಯಗೆ ರಾಕ್ಷಸಿ ಅಧಿಪತಿ, ಆ ಒಂದು ಗುಣನೇ ಅವ್ರಿಗೆ ಅದು ಬರುತ್ತೆ ಆ ಮನೆಯಲ್ಲಿ ಇರೋರಿಗೆ, ಆ ಮನೆಯಲ್ಲಿ ವಾಸ ಇರೋರಿಗೆ. ಕೆಲವರು ಹೊರಗಡೆ ಚೆನ್ನಾಗಿರ್ತಾರೆ, ಮನೆಗೆ ಹೋದ್ಮೇಲೆ ಒಂಥರ ಡಲ್ ಆಗಿಬಿಡ್ತಾರೆ. ಕಾರಣ ಏನು ಅಂದರೆ, ಈ ಮನೆಯದೇ ಅವ್ರಿಗೆ ಪ್ರಾಬ್ಲಮ್, ಆರೋಗ್ಯ ವ್ಯತ್ಯಾಸ. ಈಗ ನಮಗೆ ಗಾಳಿ ಎಲ್ಲಿಂದ ಬರಬೇಕು, ಗಾಳಿ ಎಲ್ಲಿಂದ ಬಂದಿರೋ ಗಾಳಿ ನಮಗೆ ಚೆನ್ನಾಗಿ ಇದಾಗುತ್ತೆ. ಅಂದರೆ ನಾವು ಎಲ್ಲೋ ಕುಂತಿರ್ತೀವಿ, ವಾಯುದಲ್ಲಿ ಬಂದಿರೋದು ವಾಯುವ್ಯ ಅಂದರೆ ಅದ್ರ ಮೀನಿಂಗೇ ವಾಯುವ್ಯ ಅಂದರೆ ಗಾಳಿ ಎಲ್ಲಿಂದನೇ ಬರಬೇಕು ಅಂದರೆ ಆದಷ್ಟು ನಾವು ಆ ಪ್ರಿಫರೆನ್ಸ್ ಕೊಡಬೇಕು. ವಾಯುದಲ್ಲೇ ನಮ್ಮ ಗಾಳಿ ಬರೋದಕ್ಕೆ ನಾವು ಪ್ರಿಫರೆನ್ಸ್ ಕೊಡಬೇಕು. ಈ ಥರ ಆರೋಗ್ಯ ನಾವು ಇಂಪ್ರೂವ್ ಮಾಡ್ಬೋದು ವಾಸ್ತುದಲ್ಲಿನೇ. ಆ ವಾಸ್ತುದಲ್ಲಿ ಬಹಳ ಇದ್ದಾವೆ ಸರ್. ಮೇಜರಾಗಿ ಫ್ಲೋರಿಂಗ್ಸ್. ಕೆಲವ್ರು ಏನು ಮಾಡ್ತಾರೆ, ಎಲ್ಲೋ ಒಂದು ಕಡೆ ತಗ್ಗು ಮಾಡ್ತಾರೆ, ಕೆಲವೊಂದು ಕಡೆ ಎತ್ತು ಮಾಡ್ತಾರೆ. ಅದರಲ್ಲಿ ಏನಾಗುತ್ತೆ, ಮಾನಭಂಗ ಆಗೋದು, ಮರ್ಯಾದೆ ಹೋಗೋದು, ಅವರು ಹೆಸರು ಕೆಟ್ಟೋಗೋದು, ಇಂಥವೆಲ್ಲ ಬರುತ್ತೆ. ಆಮೇಲೆ ವೀಧಿ ಪೋಟು ಅಂತ ಹೇಳ್ತೀವಿ. ಅದು ಬಂದು ಆ ಒಂದು ಡೈರೆಕ್ಷನ್ ಸ್ಟ್ರೀಟ್ ಏನು ಬರುತ್ತೆ, ಅದು ಯಾವ ಭಾಗಕ್ಕೂ ಅದು ಡೈರೆಕ್ಷನ್ ಆಗುತ್ತೆ.
ಅದರಿಂದ ನೆಗೆಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ ನಮಗೆ. ಈಗ ಕೆಲವರು ಮೂರು ದಾರಿಗಳ ಮಧ್ಯದಲ್ಲಿರ್ತಾರೆ. ಅವರು ನೀವು ಅಬ್ಸರ್ವ್ ಮಾಡಿರಿ, ಮೂರು ದಾರಿ ಎಲ್ಲಿ ಸೇರ್ತೈತೋ ಅಲ್ಲಿ ಯಾರೂ ಇಂಪ್ರೂವ್ಮೆಂಟ್ ಆಗಲ್ಲ. ಕಾರಣ ಏನು ಅಂದರೆ ಅಲ್ಲಿ ಕುಜದೋಷ ಅನ್ನೋದು ಒಂದು ಕ್ರಿಯೇಟ್ ಆಗುತ್ತೆ ಆ ಮೂರು ದಾರಿ ಸೇರುವ ಒಂದು ಇದು ಜಾಗದಲ್ಲಿ. ಕುಜದೋಷ ಕ್ರಿಯೇಟ್ ಆದಾಗ ಅವ್ರ ಮನೆಯಲ್ಲಿ ಯಾವುದು ಬೆಳವಣಿಗೆ ಬರಲ್ಲ, ಮಕ್ಕಳಿಗೆ ಮದುವೆ ಆಗಲ್ಲ, ಮಕ್ಕಳು ಸರಿಯಾಗಿ ಓದಲ್ಲ, ದುಡ್ಡು ನಿಲ್ಲಲ್ಲ, ಟೋಟಲಿ ಡಿಫ್ರೆಂಟ್ ಆಗ್ತಾರೆ. ಬಟ್ ಮನೆಯಲ್ಲಿ ಇರೋರಿಗೆ ಕೋಪ ಜಾಸ್ತಿ ಆಗುತ್ತೆ. ಅವರೆಷ್ಟು ಒಳ್ಳೆ ಮಾತು ಚೆನ್ನಾಗಿರ್ಬೇಕಂದ್ರೂ ಅವ್ರು ಇದು ಹೊರಗಡೆಯವ್ರಿಗೆ ರಾಂಗ್ ಮೆಸೇಜ್ ಹೋಗುತ್ತೆ. ಈ ಥರ ಒಂದು ನೆಗೆಟಿವ್ಸ್ ಇರ್ತದೆ. ಮತ್ತು ನೈಋತ್ಯ ಕಡೆ ಡೌನ್ ಇದ್ದಾಗ ಆ ಮನೆಯಲ್ಲಿ ಯಾರು ಗಂಡಸರು, ಯಾರು ದೊಡ್ಡ, ಯಾರು ಫಸ್ಟು ಅವ್ರಿಗೆ ಏಟು, ಫಸ್ಟು ಗಂಡಸರಿಗೆ ಫಸ್ಟ್ ಏಟು. ನೈಋತ್ಯದ ಭಾಗದಲ್ಲಿ ಪ್ರಾಬ್ಲಮ್ ಆದರೆ ಅವ್ರಿಗೆ ಆಯುಷ್ ಕಡಿಮೆ ಆಗೋದು, ಕ್ರಾನಿಕ್ ಡಿಸೀಸಸ್ ಬರೋದು, ಇದೆಲ್ಲ ಬರುತ್ತೆ. ಇದಕ್ಕೆ ದೋಷ ಪರಿಹಾರ ಅಂತ ಒಂದು ಇರ್ತವೆ. ಅದನ್ನು ನಾವು ದೋಷ ಪರಿಹಾರ ಮಾಡಿಕೊಂಡ್ರೆ ಅವ್ರಿಗೆ ಒಳ್ಳೆಯದಾಗುತ್ತೆ. ಜೊತೆಗೆ ಸರ್, ಫಸ್ಟ್ ಎಲ್ಲರೂ ಏನು ಮಾಡ್ತಾರೆ, ಸೈಟ್ ತೊಗೊಂಡ್ಬಿಟ್ಟು ಯಾವುದೋ ಒಂದು ಏನೋ ಗುದ್ಲಿ ಪೂಜೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಅದೇ ಅವ್ರಿಗೆ ಭೂಮಿ ಪೂಜೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಭೂಮಿ ಪೂಜೆನೇ ಅವ್ರಿಗೆ ದೊಡ್ಡದಾಯಿತು. ಆ್ಯಕ್ಚುಲಿ ನಮಗೆ ನಾವೊಂದು ಮನೆ ಕಟ್ಟಬೇಕಂದ್ರೆ ನಮ್ಮ ಏರಿಯಾ ಏನಿದೆ, ಏರಿಯಾ ಸೈಜ್ ತಗೊಂಡು ಅದರಲ್ಲಿ ಈಶಾನ್ಯ ಭಾಗ ಏನೋದು ನಾವು ಕ್ಯಾಲ್ಕುಲೇಟ್ ಮಾಡಿ ಅಲ್ಲಿ ಶಂಕುಸ್ಥಾಪನಾ ಅಂತ ಒಂದು ಮಾಡಬೇಕು ಸರ್. ಶಂಕುಸ್ಥಾಪನಾ ಅಂತ ಮಾಡಿ ಆಮೇಲೆ ಮನೆ ಕಟ್ಟಲಿಕ್ಕೆ ನಾವು ಶುರು ಮಾಡಬೇಕು. ಮಾಡಿದಾಗ ಆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಆಟೋಮೆಟಿಕ್ಕು ಕ್ರಿಯೇಟ್ ಆಗಿಬಿಡುತ್ತೆ. ಶಂಕುಸ್ಥಾಪನ 100% ಮಾಡಬೇಕು. ಇದು ಭಾಳ ಹಳೆಯ ಒಂದು ಪ್ರಾಸೆಸ್ಸು, ಇವಾಗ ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಅದು ಬ್ರಾಹ್ಮಣರ ಮುಖೇನ ಈಶಾನ್ಯ ಭಾಗದಲ್ಲಿ, ಈಶಾನ್ಯ ಭಾಗ ನಾವು ಒಂದು ಕ್ಯಾಲ್ಕುಲೇಷನ್ ಇದೆ sir. Total calculation divided by 28 into 11 ಅಂತ ಒಂದು ಕ್ಯಾಲ್ಕುಲೇಷನ್ ಇದೆ. ಆ ಕ್ಯಾಲ್ಕುಲೇಷನಲ್ಲಿ ನಾವು ಈಶಾನ್ಯ ಭಾಗದಲ್ಲಿ ಅಲ್ಲೇ ಮಾಡಬೇಕು. ಇದು ಶಂಕುಸ್ಥಾಪನ ಬಗ್ಗೆ ನೀವು ಸ್ವಲ್ಪ ಹೇಳ್ತೀನಿ ನೋಡಿ ಸರ್. ನಾವು ನಮ್ಮ ತಾಯಿ ಗರ್ಭದಲ್ಲಿ ಇದ್ದಾಗ ಒಳಗಡೆ ವಾಯು ಲಿಕ್ವಿಡ್ ರೂಪದಲ್ಲಿ ಎಲ್ಲ ಹೋಗುತ್ತೆ, ಗಾಳಿ ನೀರು ಎಲ್ಲ ಲಿಕ್ವಿಡಲ್ಲೇ ಹೋಗುತ್ತಲ್ಲ. ಹೊರಗಡೆ ಬಂದ ನೆಕ್ಸ್ಟ್ ಸೆಕೆಂಡೇ ಹುಡುಗ ಆಗಲಿ ಹುಡುಗಿ ಆಗಲಿ ಹುಟ್ಟಿರೋನು ಸೌಂಡ್ ಮಾಡ್ತಾನೆ, ಅವನಿಗೆ ಬ್ರೀತಿಂಗ್ ಇಲ್ಲ ಅಂದರೆ ಸತ್ತೋಗ್ಬಿಡ್ತಾನೆ. 9 ಮಂತ್ಸು ಲಿಕ್ವಿಡ್ ರೂಪದಲ್ಲೇ ಬರ್ತಾ ಇರುತ್ತೆ. ಹೊರಗಡೆಗೆ ಬಂದ ಮೇಲೆ ಅವನದೇ ಸಪ್ರೇಟ್ ಆಗಿಬಿಡ್ತೈತೆ. ಅವತ್ತಿಂದನೇ ನಾವು ಜನ್ಮಜಾತಕ ಅಂತ ಹೇಳಿ ಅವತ್ತಿಂದ ಅದು ಬೇರೆ ಜ್ಯೋತಿಷ್ಶಾಸ್ತ್ರದಲ್ಲಿ ಬರುತ್ತೆ ಅದು. ಈ ಥರ ಇದು ಪ್ರೊಸೀಜರು. ಅದು ಹೊಟ್ಟೆಯಿಂದ ಹೊರಗಡೆಗೆ ಬಂದ ಮೇಲೆ ಅದು. ಈಗ ನಾವೇನು ಮಾಡ್ತಿದ್ದೀವಿ, ಖಾಲಿ ಸೈಟ್ನ ಮುಚ್ಚುತ್ತಾ ಇದ್ದೀವಿ. ಖಾಲಿ ಸೈಟ್ ಮುಚ್ಚುವಾಗ ಆ ಒಂದು ಸೈಟ್ಗಿರೋ ಪಾಸಿಟಿವ್ ಎನರ್ಜಿನ ನಾವು ಫಿಲ್ ಮಾಡಬೇಕಂದ್ರೆ ಈ ಶಂಕುಸ್ಥಾಪನ ಮಾಡಿ, ಶಂಕುಸ್ಥಾಪನದಲ್ಲಿ ಶಂಕುವಿಂದ ಆ ಮನೆಗೆ ಹೋಗಬೇಕಾಗಿರೋ ಒಂದು ಪಾಸಿಟಿವ್ ಎನರ್ಜಿ ಎಲ್ಲ ಮನೆಗೆ ಸಪ್ಲೈ ಆಗುತ್ತೆ ಸರ್. ಇದು ಶಾಸ್ತ್ರ ಪ್ರಮಾಣ. ಇದಕ್ಕೆ ಯಾರಾದರೂ ಬಂದು ನಮಗೆ ನೀವು ರಿಯಲ್ ನಮ್ಗೆ ತೋರಿಸಿ ಅಂದರೆ ತೋರ್ಸೋಕ್ಕಾಗಲ್ಲ. ಈಗ ನಾವು ನೀವು ಮಾತಾಡ್ತಿದ್ದೀವಿ, ಮಧ್ಯದಲ್ಲಿ ಗಾಳಿ ಇದೆ, ನೋಡ್ಲಿಕ್ಕಾಗಲ್ಲ. ಗಾಳಿ ಅಂತೂ ಇದೆ, ಬಟ್ ನೋಡಲಿಕ್ಕಾಗಲ್ಲ. ಬಟ್ ಇದೇ ಟೈಪೇ ಶಂಕುಸ್ಥಾಪನ ಭಾಳ ಒಳ್ಳೆಯದು ಸರ್, ಒಳ್ಳೆಯ ಕಾರ್ಯ. ಅದು ಮಾಡಿದ್ರೆ ಆ ಮನೆಯಲ್ಲಿ ಏನೂ ನೆಗೆಟಿವ್ಸ್ ಬರಲ್ಲ. ನೆಗೆಟಿವ್ಸ್ ಬರಲ್ಲ ಮೀನ್ಸ್ ಕ್ರಿಯೇಟ್ ಆಗಲ್ಲ.
ಯಾಕಂದರೆ ಈಗ ಯಾರೋ ಒಬ್ಬರು ಕಳ್ಳ ಆಗಬೇಕಾದ್ರೆ ಇದ್ದಕ್ಕಿದ್ದಂಗೆ ನಾನು ಕಳ್ಳನಾಗಬೇಕು ಅಂತ ಯಾರೂ ಹೊರಗಡೆ ಡ್ರೆಸ್ ಹಾಕೊಂಡು ಬರಲ್ಲ. ಒಂದು ಪರಿಸ್ಥಿತಿ ಅವನ್ನ ಕಳ್ಳನ ಮಾಡ್ತೈತೆ, ಕರೆಕ್ಟಾ? ಈ ಪರಿಸ್ಥಿತಿ ಕ್ರಿಯೇಟ್ ಆಗೋದು ಎಲ್ಲಿಂದ ಅಂದರೆ ಅವನ ಮನೆಯ ವಾಸ್ತುವಿಂದನೇ ಆಗುತ್ತೆ. ಮನೆಯಲ್ಲಿ ಹೋದಾಗ ಆ ಮೆಂಟಲ್ ಟೆನ್ಷನ್ಗೆ, ಆ ಮೆಂಟಲ್ ಒಂದು ಪ್ರೆಷರ್ಗೆ ಈ ಥರ ಏನೋ ಒಂದು ಕೆಟ್ಟ ಕೆಲಸ ಮಾಡಿಬಿಡ್ತಾನೆ, ಆಗೋಗುತ್ತೆ. ಇದು ಏನಾಗುತ್ತೆ ಸರ್, ಇದು ಜ್ಯೋತಿಷ್ಶಾಸ್ತ್ರದಲ್ಲಿ ನಾವು ಏನು ಹೇಳ್ತೀವಿ, ಈ ಒಂದು ಇಂಥ ಒಂದು ಜನನೇ ಆ ಮನೆಯಲ್ಲಿಯೇ ಹುಟ್ಟೋಕ್ಕೆ ಸಾಧ್ಯ ಆಗುತ್ತೆ. ಯಾವತ್ತು ವಾಸ್ತುಶಾಸ್ತ್ರದಲ್ಲಿ ಒಂದು ದಿಕ್ಕನ್ನು ನಾವೊಂದು 30-40 ಸೈಟ್ ಡಿವೈಡೆಡ್ ಬೈ 9, 9ರಿಂದ ನಾವು ಭಾಗಫಲ ಮಾಡಬೇಕು. 1ರಿಂದ 9 ಮಾಡಿ ಅದರಲ್ಲಿ ಉಚ್ಚ ಸ್ಥಾನಗಳ್ಯಾವು, ನೀಚ ಸ್ಥಾನಗಳ್ಯಾವುದು, ಪರಮ ಉಚ್ಚ ಸ್ಥಾನ ಯಾವುದು, ಆ ಸ್ಥಾನಗಳನ್ನ ನಾವು ಕ್ಯಾಲ್ಕುಲೇಷನ್ ಮಾಡಿ ಡೋರಲ್ಲಿ ಇಡಬೇಕು. ಪ್ರತಿಯೊಂದು ಮನೆಗೂ ಸರ್ ಕಾಂಪೌಂಡ್ ವಾಲ್ ಹಾಕಿ ನಾವು ಮನೆ ಕಟ್ಟಬೇಕು. ಏನಕ್ಕೆ ಕಾಂಪೌಂಡ್ ವಾಲ್ ಕ್ವಶನ್ ಮಾರ್ಕ್. ಇದು ಏನಂದರೆ ಇದು ಪಿಶಾಚ ಸ್ಥಾನ ಅಂತ ಬರ್ತೈತೆ. ಪಿಶಾಚ ಸ್ಥಾನಗಳನ್ನ ನಾವು ಬಿಡಬೇಕು. ನಮ್ಮ ಮನೆಗೆ ಕಾಂಪೌಂಡ್ಗೆ ಜಾಗ ಇಟ್ಟಾಗ ಆ ಪಿಶಾಚ ಸ್ಥಾನ ಓಪನ್ ಇರುತ್ತೆ. ಓಪನ್ ಇಟ್ಟಾಗ ನೆಗೆಟಿವ್ ಎನರ್ಜಿ ಬಂದು ಅಲ್ಲೇ ಇರುತ್ತೆ, ಬಿಟ್ಟರೆ ಮನೆಗೆ ಅದು ಟಚ್ ಆಗಲ್ಲ. ಜಾಸ್ತಿ ಜನ ಸೆಟ್ ಬ್ಯಾಕ್ ಬಿಡ್ದಂಗೆ ನಮಗೆ ಒಂದಡಿ ಹೋಯಿತು, ಎರಡಡಿ ಹೋಯಿತು ಅಂತೇಳಿ ಅದನ್ನು ಕಟ್ಟಿಬಿಡ್ತಾರೆ. ಅದು ತಪ್ಪು. ಇದು ಬಂದು ಏನಾಗುತ್ತೆ, ಈ ವಾಸ್ತುಶಾಸ್ತ್ರದಲ್ಲಿ ಬಂದಿರೋದು ಪೂರ್ವ ಪುಣ್ಯ ದೋಷದಲ್ಲಿ ಜ್ಯೋತಿಷ್ಶಾಸ್ತ್ರದಲ್ಲಿ ಸೇರ್ಕೊತದೆ. ಆ ಮನೆಯಲ್ಲಿ ವಂಶೋದ್ಧಾರಕ ಬೆಳೆಯಲ್ಲ. ಫಸ್ಟ್ ಹೆಣ್ಮಕ್ಳಾಗ್ತಾರೆ, ಆಮೇಲೆ ಮಕ್ಕಳೇ ಆಗಲ್ಲ ನೆಕ್ಸ್ಟ್ ಜನ್ರೇಷನ್ಗೆ. ಆ ಹೆಣ್ಮಕ್ಳಿಗೆ ಮತ್ತೆ ಮಕ್ಕಳಾಗಲ್ಲ. ಇದು ಪೂರ್ವ ಪುಣ್ಯ ದೋಷದಲ್ಲಿ ಹೋಗಿ ಸೇರ್ಕೊತದೆ. ಈ ಥರ ಒಂದು ಈ ವಾಸ್ತು ಅನ್ನೋದು ಜ್ಯೋತಿಷ್ಶಾಸ್ತ್ರದಲ್ಲಿ ಒಂದು ಭಾಗ. ಬಟ್ ಏನಂದರೆ ಆ ಕನೆಕ್ಷನ್, ಒಂದಕ್ಕೊಂದು ಕನೆಕ್ಷನ್. ಇಲ್ಲಿ ತಪ್ಪು ಮಾಡಿದ್ರೆ ನಾವು ಅಲ್ಲಿ ಹೋಗಿ ಸಿಗಾಕೊಂತೀವಿ. ಇವೆಲ್ಲ ಕರೆಕ್ಟ್ ಮಾಡಿಕೊಂಡ್ರೆ ಅಲ್ಲಿ ತಪ್ಪಾಗಲ್ಲ ನಮಗೆ. ಡೂಪ್ಲೆಕ್ಸ್ ಮಾಡ್ಬೋದು ಸರ್, ಡೂಪ್ಲೆಕ್ಸ್ ಮಾಡ್ಬೋದು. ಬಟ್ ಏನಾಗುತ್ತೆ, ನೈಋತ್ಯದಿಂದ ಈಶಾನ್ಯವರೆಗೂ ನಾವು ಡೌನ್ ಏನಿದೆ ನಮ್ಮ ಮನೆ ಫೇಸಿಂಗ್, ಇದು ಟಾಪ್ ಲೆವೆಲ್ಸ್ ನೈಋತ್ಯದಿಂದ ಈಶಾನ್ಯಕ್ಕೆ ಡೌನ್ ಮಾಡ್ಕೊತ ಬರಬೇಕು. ಅದೇ ಥರ ಪ್ಲಾನಿಂಗ್ ಮಾಡಬೇಕು. ಈಗ ಕೆಲವ್ರು ಏನು ಮಾಡ್ತಾರೆ, ಈಶಾನ್ಯ ಸ್ಥಾನ ಬೆಳೆಸ್ಬಿಟ್ಟು ಹೈಟ್ ಮಾಡಿಬಿಟ್ಟು 40-50 ಅಡಿ ಮಾಡಿಬಿಟ್ಟು ನೈಋತ್ಯದಲ್ಲಿ ನೈಋತ್ಯ ನಮಗೆ ಸೌತ್ ಫೇಸಿಂಗ್ ಡೋರ್ ಅಂತ ಇದು ರೋಡ್ ಅಂತ ಹೇಳಿ ಸೌತ್ ಎಲ್ಲ ಡೌನ್ ಮಾಡ್ತಾರೆ. ಆ ಅಂಥ ಮನೆಗಳಲ್ಲಿ ಗಂಡಸರಿಗೆ ಆಯುಷ್ಯ ಕಡಿಮೆ ಆಗುತ್ತೆ, ದುಡ್ಡು ಖಾಲಿ ಆಗಿಬಿಡ್ತೈತೆ. ಇದೆಲ್ಲ ಒಂದೇ ದಿನ ನಾಳೆನೋ ನಾಡಿದ್ದು ಆಗಲ್ಲ, 2 ದಿನಕ್ಕೆ ಆಗಲ್ಲ. ಅದು by day by day day by day day by day day by day ಹೋಗ್ತಾ ಇರುತ್ತೆ ಸರ್. ಮನೆಗೆ ದ್ವಾರ ಬಾಗಿಲು ಮಾಮೂಲಿಗೆ 7 ಅಡಿ ಮೇಲೆ ಇದ್ದರೆ ಚೆನ್ನಾಗಿರುತ್ತೆ ಸರ್.
7 ಅಡಿ ಮೇಲೆ ಎಷ್ಟು ಬೇಕಾದ್ರೂ ಇರ್ಬೋದಾ?
ಇರ್ಬೋದು 7.1 ಹಾಂ ಈ ಥರ ಇಟ್ಕೋಬೋದು ಸರ್.
ಓಕೆ. ಹ್ಮ್ ಹ್ಮ್
ಸರ್ ಮನೆ ಮುಂದೆ ಗಿಡ ಅಂದರೆ ತೆಂಗಿನ ಗಿಡ ನಾವು ಮಾಡ್ಬೋದು, ಇಡ್ಬೋದು. ಮೇಯ್ನ್ ಹಾಲು ಕಾರೋದು ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಹಾಲು ಯಾವ್ದನ್ನ ಬರುತ್ತಲ್ಲ ಅಂಥ ಗಿಡ ನಾವು ಮನೆಯಲ್ಲಿ ಇರಬಾರ್ದು. ಇಂಥದ್ದು ನಾವು ಮನೆ ಮುಂದೆ ಮನೆ ಜಾಗದಲ್ಲಿ ಇರಬಾರ್ದು ಸರ್. ನೆಕ್ಸ್ಟ್ ಕಂಟಕ, ಕಂಟ ಅಂದರೆ ಮುಳ್ಳಿರೋದು, ಆ ಮುಳ್ಳಿರೋದು ನಮ್ಮ ಮನೆಯಲ್ಲಿ ಇರಬಾರ್ದು. ಇಷ್ಟು ಬಿಟ್ಟು ದೊಡ್ಡ ದೊಡ್ಡ ಮನೆ ನಾವು ಏನಾದ್ರು ಮರಗಳು ಮಾಡ್ಕೋಬೇಕಂದ್ರೆ ಸೌತು ವೆಸ್ಟು ದೊಡ್ಡ ದೊಡ್ಡ ಮರ ಇರೋ ಥರ, ಇವಾಗ ಮಾವಿನ ಮರ, ಜೊತೆಗೆ ಇದು ಬೇವಿನ ಮರ, ಇಂಥವೆಲ್ಲ ಕೆಲವರು ಇರ್ತಾರೆ ಹಳ್ಳಿಗಳಲ್ಲಿ, ಇಲ್ಲ ದೊಡ್ಡ ದೊಡ್ಡ ಸಿಟಿ. ಇವು ಸೌತು ವೆಸ್ಟು ಇದ್ದಾಗ ಒಳ್ಳೆ ಪಾಸಿಟಿವ್ ಎನರ್ಜಿ ನಮ್ಗೆ ಬರುತ್ತೆ ಸರ್.